ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ friends. Shweta all in one ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನಂತಂದ್ರೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ತುಂಬ ಖಾರ ಖಾರವಾಗಿರೋ, ತುಂಬ ರುಚಿಯಾಗಿರೋ ಒಂದು ರೆಸಿಪಿ ಹೇಳ್ತೀನಿ. ಅದು ಏನಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋನು ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೋಡಿದ್ರೆ ನಾ ಹಾಕೋ ಎಲ್ಲ ವಿಡಿಯೋನು ನಿಮಗೆ ಕೂಡಲೇ ಬಂದು ತಲುಪ್ತಾವೆ. ಯಾರೂ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡಬೇಡ್ರಿ ವಿಡಿಯೋನ, ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡ್ರಿ. ನಾ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ನಾ ಏನೇನು ಮಾಡಕತ್ತಿ ಇದನ್ನು ಮಾಡಿಲ್ಲ, ಅದು ನಿಮಗೇನು ಗೊತ್ತಾಗೋದಿಲ್ಲ. ಅದಕ್ಕೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಒಂದು ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಯಾವ ಥರ ಇದು ರೆಸಿಪಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಅದಕ್ಕೂ ಮುಂಚೆ ಇದಕ್ಕೆ ಏನೇನು ಬೇಕು ಅನ್ನೋದು ಹೇಳ್ತೀನಿ ನೋಡಿರಿ ನಾನು. ಫಸ್ಟಿಗೆ ಆಯಿಲ್ ಬೇಕು ನೋಡಿರಿ. ಇದು ಏನಂತ ಹೇಳ್ತೀನಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಮೆಣ್ಸಿನ್ಕಾಯಿ ಪಲ್ಯ ಅಂತ ಮಾಡ್ತಾರೆ. ಮೆಣ್ಸಿನ್ಕಾಯಿ ಪಲ್ಯ ಅಂತಂದ್ರೆ ಡಬ್ಬು ಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂತ ಅನ್ಕೋಬೇಡ್ರಿ. ಇದು ನಾರ್ಮಲ್ ಬಳ ಮೆಣ್ಸಿನ್ಕಾಯಿ ಅಂತಾರಲ್ಲ, ನಾರ್ಮಲ್ ಮೆಣ್ಸಿನ್ಕಾಯಿ, ಗಿಡ್ಡ ಮೆಣ್ಸಿನ್ಕಾಯಿನೇ ಅದರಲ್ಲೇ ಪಲ್ಯ ಮಾಡಾಕತ್ತೀನಿ ನೋಡಿರಿ. ಫಸ್ಟಿಗೆ ಆಯಿಲ ಮತ್ತು ಕರಿಬೇವು, ಸ್ವಲ್ಪ ಇದು ಒಣಗೈತಿ ಕರಿಬೇವು, ಜೀರಿಗೆ, ಸಾಸ್ವೆ, ಕರಿಬೇವು, ಆನಂತರ ಈರುಳ್ಳಿ, ಆನಂತರ ಏನೈತಿ, ಇವು ಈರುಳ್ಳಿ ಬೆಂದ ನಂತರ ಇವು ಕೆಂಪು ಬೇಳೆ, ಇವು ಮಸೂರು ದಾಲ್ ಅಂತಾರಲ್ಲ, ಅವು ಕೆಂಪು ಬೇಳೆ. ಇಲ್ಲಿ ನಿಮ್ಗೆ ವಿಡಿಯೋದಾಗ ಹಳದಿ ಕಾಣಕತ್ತಾವು ಕೆಂಪು ಬೇಳೆ. ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಇದೇನು ಪುಡಿ ಐತಲ್ಲ, ಇದು ಗುರೆಳ್ಳು ಪುಡಿ. ನಮ್ಮ ಊರ ಸೈಡ್ ಗುರೆಳ್ಳು ಪುಡಿ ಅಂತಾರೆ, ಇಲ್ಲಿ ಖಾರಳ್ ಪುಡಿ ಅಂತಾರೆ. ಅರಿಶಿನ. ಇದನ್ನು ಏನಿದು ಹುರಿದು ಕೊಟ್ಕೊಂಡಿಲ್ಲ, ಗಿಡ್ಡ ಮೆಣ್ಸಿನ್ಕಾಯಿ, ಬಳ ಮೆಣ್ಸಿನ್ಕಾಯಿ, ನಾರ್ಮಲ್ ಮೆಣ್ಸಿನ್ಕಾಯಿ ಅಂತಾರಲ್ಲ, ಇದಕ್ಕೆ ಏನೇನೈತಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಮತ್ತು ಉಪ್ಪು ಹಾಕಿ ಇದು ಫಸ್ಟ್ ಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಬಿಟ್ಕೊಂಡು, ಆ ನಂತರ ಇದಕ್ಕೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ಇದನ್ನು ಕಲ್ಲಲ್ಲಿ ಜಜ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಿಷ್ಟು ಹಾಕಿ ಒಂದು ಪಲ್ಯ ಮಾಡ್ಬೇಕಂತ ಕಸ ಇದು ಮಾಡತ್ತೀನಿ. ಇದು ತುಂಬ ರುಚಿಯಾಗಿ ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಮಾಡಿ ನೋಡಿ, ನೀವು ತಿಂದು ನೋಡಿ ಕೆಸ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೆಂಗದ ಕಸ. ಇದು ನೋಡಿರಿ ಫ್ರೆಂಡ್ಸ, ಇದು ಮಾಡೋದು ಹೆಂಗತ್ತ ನಾನು ನಿಮಗೆ ತೋರಿಸ್ತೀನಿ.
ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಒಲೆ ಹಚ್ಕೊಂಡು ಇದಕ್ಕೆ ಎಣ್ಣೆ, ಎಣ್ಣೆ ಕಾದ ನಂತರ ನೋಡಿ ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು, ಈರುಳ್ಳಿ, ಈರುಳ್ಳಿ, ಈರುಳ್ಳಿ ಸ್ವಲ್ಪ ಒಗ್ಗರಣೆ ಒಳಗೆ ಫ್ರೈ ಆಗಬೇಕು. ಆ ನಂತರ ನಾನು ಜಜ್ಜಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ ಚಟ್ನಿ. ಏನಪ್ಪ ಇದು ಎಷ್ಟೊಂದು ಹಾಕಾಕತ್ತಾರ ಅಂತ ಅನ್ಕೋಬೋದು. ಇದು ಇಲ್ಲ, ಇದು ನೀವು ಫಸ್ಟ್ ದಿನ ಮಾಡಿದಷ್ಟು ನೀವು ತುಂಬ ಖಾರ ಅನಿಸುತ್ತೆ. ಅದೇ ಮಾರನೇ ದಿನ ನೀವು ಇದು ತಿಂದ್ರೆ ಅಂದ್ರೆ ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೋಬೇಕು. ಆನಂತರ ಒಂದು ಚಿಟಿಕೆಟು ಅರಿಶಿನ, ಅರಿಶಿನ, ಕೆಂಪು ಬೇಳೆ, ಮಸೂರ್ ದಾಲ್.
ಆ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು. ನೋಡ್ಕೊಂಡು ಹಾಕ್ರಿ, ಮತ್ತು ಕಂಪಿದ್ರೆ ಮತ್ತೆ ಹಾಕಕ್ಕೆ ಬರ್ತೀವಿ. ಉಪ್ಪು ಕಮ್ಮಿ ಆದ್ರೆ ನಾವು ಆಮೇಲೆ ಹಾಕೊಂಡು ತಿನ್ಬೋದು, ಹೆಚ್ಚಿಗೆ ಆದ್ರೆ ಏನಾಕತಿ, ಅದು ತೆಗ್ಯಾಕು ಬರಂಗಿಲ್ಲ. ಕಲ್ಲುಪ್ಪು. ಆನಂತರ ಹುಣಸೆ ರಸ. ಚೆನ್ನಾಗಿ ಹಿಂಡಿ ಕಿವುಚಿಬಿಟ್ಟು ಇದಕ್ಕೆ ಹಾಕಬೇಕು. ಆಮೇಲೆ ಇದಕ್ಕೆ ಬೆಲ್ಲ, ಖಾರದ ಪುಡಿ, ಅಂದರೆ ಗುರೆಳ್ಳು ಪುಡಿ. ನಾ ಕೊತ್ತಂಬರಿ ಏನು ಮಾಡಿಲ್ಲ, ಖಾರದಾಗ ಜಜ್ಜಾಕತ್ತೀನಿ, ಅದ್ರೊಳಗೆ ಹಾಕಿ ಜಜ್ಜಿನಿ ಫ್ರೆಂಡ್ಸ. ಇದನ್ನ ಎಲ್ಲಾನು ಕಲಿಸ್ಕೊಂಡ್ಬಿಡ್ಬೇಕು. ಒಂದು ಸ್ವಲ್ಪ ನೀರು. ಹಾಕಿ ಬೇಳೆ ಕುದಿಬೇಕಲ್ಲ, ಅದಕ್ಕೆ ಸ್ವಲ್ಪ ಇದು ಕುದಿಯಾಕೆ ಬಿಡ್ಬೇಕು. ಇದು ಕುದಿಲಿಕ್ಕೆ ಬಿಟ್ಟರೆ ಇದು ಯಾವುದ್ರ ಜೊತೆ ತುಂಬ ಕಾಂಬಿನೇಷನ್ ಇರ್ತದೆ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ. ನಿಮಗೆ ನಾ ಪಲ್ಯ ಮಾಡೋ ರೆಸಿಪಿ ಹೇಳಿದೆ, ಇದು ಯಾವುದ್ರ ಜೊತೆ ತುಂಬ ಚೆನ್ನಾಗಿರ್ತೈತಿ, ಯಾವುದ್ರ ಜೊತೆ ಕಾಂಬಿನೇಷನ್ ಅಂತ ಇವತ್ತು ತೋರಿಸ್ತೀನಿ ನೋಡ್ರಿ ಇದು.
ನೋಡಿ ಫ್ರೆಂಡ್ಸ್, ರೊಟ್ಟಿ, ಚಪಾತಿ, ಸಪ್ಪನ್ ಬೇಳೆ, ಮೆಣ್ಸಿನ್ಕಾಯಿ ಪಲ್ಯ. ಏನಪ್ಪ ಇದು ಹಿಂಗೆ ಕಪ್ಪದ ತಿಳ್ಕೊಬ್ಯಾಡ್ರಿ. ಇದು ಮತ್ತು ಹುಣಸೆ ಹಣ್ಣು ಸ್ವಲ್ಪ ಕಪ್ಪು ಐತಿ, ಮತ್ತು ಖಾರ ಪುಡಿ ಹಾಕಿದ್ರೆ ಸ್ವಲ್ಪ ಕಪ್ಪು ಅನ್ಸತ್ತೆ ಖರೆ, ಆದ್ರೆ ತುಂಬ ಸೂಪರಾಗೈತಿ ಫ್ರೆಂಡ್ಸ್. ಇದು ತಿಂದು ನೋಡ್ರಿ ಹೆಂಗೈತಿ. ಸಪ್ಪನ್ ಬೇಳೆ, ಮೆಣ್ಸಿನ್ಕಾಯಿ ಪಲ್ಯ, ರೊಟ್ಟಿ, ಚಪಾತಿ. ಇದಲ್ಲದೆ ಇನ್ನೂ ಒಂದ್ರ ಜೋಡಿನೂ ನಾವು ಇದನ್ನು ತಿನ್ಬೋದು. ಅದು ಯಾವ್ದ್ರ ಜೋಡಿ ಅಂತ ಹೇಳ್ತೀನಿ ನೋಡ್ರಿ. ಮತ್ತೆ ಇದು ಬೆಲ್ಲದ ಪಾಕ. ಇದಕ್ಕೆ ಈ ಬೆಲ್ಲದ ಪಾಕಕ್ಕೆ ಶುಂಠಿ, ಏಲಕ್ಕಿ, ಮೆಣಸು ಹಾಕಿ ಪಾಕ ಬರುವವರೆಗೂ ಇದನ್ನು ಕುದಿಸಿ ಇಟ್ಟಿನಿ ಫ್ರೆಂಡ್ಸ. ಮತ್ತು ಇದು ಬರೀ ಪಾಕ ರೊಟ್ಟಿ ಚಪಾತಿ ಜೋಡಿ ಅಷ್ಟೇ ಅಲ್ಲ, ಇದು ಇನ್ನೊಂದ್ರ ಜೋಡಿನೂ ತಿನ್ಬೋದು. ಗೋಧಿ ಹಿಟ್ಟಿನ ಪದರ್ಗಡುಬು, ರೊಟ್ಟಿ, ಚಪಾತಿ, ಪದರ್ಗಡುಬು, ಏನಪ್ಪ ಇಷ್ಟು ಜೋಡಿದು ತಿನ್ಬೋದು ಅಂತ ಹೇಳ್ಬೋದು. ಇದು ಅಲ್ಲದೆ ಇನ್ನೂ ಒಂದ್ರ ಜೋಡಿನೂ ಇದನ್ನು ತಿನ್ಬೋದು ಫ್ರೆಂಡ್ಸ. ಏನಂತಂದ್ರೆ ನೀವು ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ರೈಸ್ ಮಾಡಿರ್ತೀರಲ್ಲ, ಆ ರೈಸಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಪಲ್ಯ ಕಲ್ಸ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ ನೋಡಿರಿ. ನನಗೆ ಹೇಳ್ಕೊತ ಬಾಯಾಗ ನೀರು ಬರತೈತಿ. ತುಂಬಾ ರುಚಿಯಾಗಿರುತ್ತೆ. ನಮಗೆ ಸಾಂಬಾರು ದಿನ ಉಂಡು ಉಂಡು ಬೇಸರ ಆಗಿರ್ತೈತಲ್ಲ, ಅದಕ್ಕೆ ಏನಪ್ಪ ಮಾಡೋದು ಅಂದಾಕಡೆ ಈ ಒಂದು ಸ್ಪೂನ್ ರೈಸ್, ತುಪ್ಪ ಮತ್ತು ಈ ಪಲ್ಯ ಕಲ್ಸ್ಕೊಂಡು ತಿಂದರೆ ತುಂಬ ಸೂಪರ್ ಆಗಿರ್ತೈತಿ. ಇದು ತಿಂದು ಮಾಡಿ ಕ್ಯಾಸ್ ನೋಡಿರಿ ಹೆಂಗೆ ಅದತ್ತ ಹೇಳ್ರಿ. ನೋಡಿರಿ, ತುಂಬ ಸೂಪರ್ ಆಗೈತೆ ಫ್ರೆಂಡ್ಸ್. Thank you friends. ಈ ವಿಡಿಯೋ ಇಷ್ಟ ಆದ್ರೆ ನೀವು ಒಂದು ಲೈಕ್ ಕೊಡೋದನ್ನು ಪ್ಲೀಸ್ ಮರಿಬೇಡ್ರಿ. ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. Thank you friends.